ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಮೂವತ್ತೇಳು. ಶಿವಂ ಆಫೀಸಿಗೆಂದು ರೆಡಿಯಾಗಿ ಟಿಫನ್ಗೆಂದು ಕೆಳಗೆ ಬಂದವನು ರಾಜೇಂದ್ರರ ರೂಮಿನಲ್ಲಿ ಧರಣಿಯ ಧ್ವನಿ ಕೇಳಿ ಅತ್ತ ಕಡೆ ನಡೆದ. ಮಾವ, ನಿಮ್ಮಿಂದ ನನಗೊಂದು ಸಹಾಯ ಬೇಕಿದೆ. ಅದಕ್ಯಾಕೆ ಸಂಕೋಚ ಧರಣಿ, ಅದೇನೆಂದು ಹೇಳು ಎಂದರು ರಾಜೇಂದ್ರ. ಧರಣಿಯ ಮಾತುಗಳನ್ನು ಆಗಷ್ಟೇ ರೂಮಿನ ಒಳಗೆ ಬರಲು ಕಾಲಿಟ್ಟ ಶಿವಂಗೆ ಕುತೂಹಲ ತರಿಸಿ ಹೊಸ್ತಿಲ ಬಳಿಯೇ ನಿಂತುಬಿಟ್ಟ. ಮಾವ, ನನಗೆ ಬೇಕಾದವರು ಒಬ್ಬರು ಶರತ್ ಅಂತ ಇದ್ದಾರೆ. ನನ್ನ ಸ್ನೇಹಿತೆ ವಾರಿದಾಳಿಗೆ ಹತ್ತಿರದ ಸಂಬಂಧಿ. ಒಂದು ವರ್ಷದ ಹಿಂದೆ ಶರತ್ ಚೆನ್ನಾಗೇ ಇದ್ರು. ಆದರೆ ಇತ್ತೀಚೆಗೆ ಆಕ್ಸಿಡೆಂಟಲ್ಲಿ ಅವರ ಕಾಲಿನ ಬಲ ಕಳೆದುಕೊಂಡಿದ್ದಾರೆ. ನಾಳೆ ನಮ್ಮ ಇನ್ಸ್ಟಿಟ್ಯೂಟ್ಗೆ ಡಾಕ್ಟರ್ಸ್ ಬರ್ತಾರಂತಲ್ಲ, ಅವರ ಬಳಿ ಒಮ್ಮೆ ತೋರಿಸಿದರೆ ಹೇಗೆ ಅಂತ. ಎಂದು ಮಾವನ ಬಳಿ ಕೇಳಿಕೊಂಡಳು ಧರಣಿ. ಅಯ್ಯೋ ಅದಕ್ಕೇನಂತೆ, ಅದಕ್ಕೆ ನೀನು ಇಷ್ಟೆಲ್ಲ ಕೇಳ್ಕೋಬೇಕಾ? ಇರು ಈಗಲೇ ಅರ್ಜುನ್ಗೆ ಫೋನ್ ಮಾಡಿ ವಿಷಯ ತಿಳಿಸುವೆ, ನೀನೇ ಮಾತನಾಡು ಎಂದು ಅರ್ಜುನ್ಗೆ ಫೋನ್ ಮಾಡಿ ಕೊಟ್ಟಿದ್ದರು ರಾಜೇಂದ್ರ. ಅರ್ಜುನ್ ಜೊತೆ ಮಾತಾಡಿದ ಧರಣಿಗೆ ಮನಸ್ಸಿಗೆ ನೆಮ್ಮದಿ ಎನಿಸಿತು. ಮೊದಲಿನಿಂದಲೂ ನನ್ನಿಂದ ಶರತ್ಗೆ ಹೀಗಾಯಿತಲ್ಲ ಎಂಬ ಕೊರಗು ಇತ್ತು ಧರಣಿಗೆ. ಆದರೆ ಇದೆಲ್ಲವನ್ನು ಬಾಗಿಲ ಬಳಿಯೇ ನಿಂತು ಆಲಿಸಿದ್ದ ಶಿವಂಗೆ ಮತ್ತೆ ಶುರುವಾಯಿತು ಇವಳಿಗೆ ಆ ಸೋ ಕಾಲ್ಡ್ ಫ್ರೆಂಡ್ನ ಯೋಚನೆ. ಛೇ, ನಾನು ಯಾವ ಕೆಲಸ ಮಾಡಬೇಡ ಅಂತೀನೋ ಅದೇ ಮಾಡ್ತಾಳೆ. ನನಗೆ ಆ ವಾರಿದಾ ಆಗೋದಿಲ್ಲ ಎಂದು ಗೊತ್ತಿದ್ದೂ ಅವಳ ಹಿಂದೆನೇ ಹೋಗ್ತಾಳೆ ಈ ಶರತ್ ಯಾರು? ಶಿವಂನಲ್ಲಿ ಅಸಹನೆ ಭುಗಿಲೆದ್ದಿತು. ಅದು ಕೋಪದ ರೂಪ ಪಡೆಯಿತು. ಸಾವಿರಾರು ಜನರ ಮುಂದೆ ವಾರಿದಾ ಮಾಡಿದ ಅವಮಾನ ಮರೆತಿಲ್ಲ ಶಿವಂ. ಮತ್ತೆ ತಂದೆ ರೂಮಿನೊಳಗೆ ಕಾಲಿಡಲಿಲ್ಲ ಶಿವಂ. ಡೈನಿಂಗ್ ಹಾಲ್ಗೆ ನಡೆದು, ಗಂಗಾ ಟಿಫಿನ್ ಕೊಡು ನನಗೆ ಲೇಟಾಯ್ತು ಎಂದು ಜೋರಾಗಿ ಹೇಳಿದ. ಅವನ ಧ್ವನಿ ಇಡೀ ಮನೆಗೆ ಕೇಳಿಸಿತು. ಮಾವನೊಂದಿಗೆ ಮಾತನಾಡುತ್ತಾ ಬೆಡ್ ಮೇಲೆ ಕುಳಿತಿದ್ದ ಧರಣಿ ದಡಬಡನೆ ಎದ್ದು ಡೈನಿಂಗ್ ಹಾಲ್ಗೆ ಓಡಿಬಂದಿದ್ದಳು. ಓಡಿ ಬಂದವಳನ್ನೇ ಅನುಸರಿಸಿತ್ತು ಶಿವಂನ ಕಿಡಿಕಣ್ಣುಗಳು. ಶಿವಂ ಕೂಗಿಗೆ ಗಂಗಾ ಅಡಿಗೆ ಮನೆಯಲ್ಲಿ ಕೈಯಲ್ಲಿ ಹಿಡಿದಿದ್ದ ಪಾತ್ರೆಯನ್ನು ಕೆಳಬಿಟ್ಟಿದ್ದಳು. ಎಮ್ಮೆ ಹಾಗೆ ಬಿದ್ದುಕೊಂಡು ಇನ್ನೂ ಗೊರಕೆ ಹೊಡೆಯುತ್ತಿದ್ದ ಸೋಹಂ ಕೈಗೆ ಸಿಕ್ಕ ಬಟ್ಟೆಯನ್ನು ಮೈಗೇರಿಸಿಕೊಂಡು ಬೇಗ ಬ್ರಷ್ ಮಾಡಿ ಓಡಿಬಂದಿದ್ದ ಡೈನಿಂಗ್ ಹಾಲ್ಗೆ. ಬದಲಾದ ಮನೆಯೊಳಗಿನ ವಾತಾವರಣ ಗಮನಿಸಿದ ಧರಣಿ ಸೀದಾ ಅಡಿಗೆ ಮನೆಯತ್ತ ನಡೆದಳು. ಯಾಕೋ ಶಿವಂ ಆ ಥರ ಕೂಗ್ತೀಯಾ, ಏನಾಯ್ತು ನಿನಗೆ ಬೆಳಿಗ್ಗೆ ಬೆಳಗ್ಗೆ ಎಂದು ಗದರಿದರು ಸುಲೋಚನಾ. ಮಾಮ್ ಪ್ಲೀಸ್, ನೀವು ಸುಮ್ನೆ ಕಿರಿಕಿರಿ ಮಾಡ್ಬೇಡಿ. ನನಗೆ ಬೇಗ ತಿಂಡಿ ಕೊಡಿ, ನಾನು ಆಫೀಸ್ಗೆ ಹೋಗಬೇಕು ಎನ್ನುತ್ತಿರುವಾಗಲೇ ಇಡ್ಲಿ ಇರುವ ಹಾಟ್ ಬಾಕ್ಸ್ ಹಿಡಿದು ಬಂದಿದ್ದಳು ಗಂಗಾ. ಅವಳ ಹಿಂದೆ ಧರಣಿ ಸಾಂಬಾರ್ ಹಿಡಿದು ಬಂದಿದ್ದಳು. ಗಂಗಾ ಇಡ್ಲಿ ಹಾಕಿದ ನಂತರ ಸಾಂಬಾರ್ ಬಡಿಸಲು ನಿಂತ ಧರಣಿಯ ಕೈ ಮೆಲ್ಲಗೆ ನಡುಗಿತು.
ನೋಡು ಸೋಹಮ್, ಈವತ್ತಿಂದ ಆಫೀಸಿಗೆ ನೆಟ್ಟಗೆ ಬಾ. ಮತ್ತೆ ನಿನ್ನ ಹಳೇ ಚಾಳಿ ಮುಂದುವರಿಸಿದ್ರೆ ನಾನು ಮೊನ್ನೆ ಹೇಳಿದ್ದನ್ನು ನಿಜ ಮಾಡ್ಬೇಕಾಗುತ್ತೆ. ಮುಲಾಜಿಲ್ಲದೆ ಗೇಟಿಂದ ಆಚೆ ಹಾಕ್ತೀನಿ. ನನ್ನ ಬಗ್ಗೆ ಗೊತ್ತಿದೆ ಅನ್ಕೋತೀನಿ. ತಿಂಡಿ ಮುಗಿಸಿ ಫಿಂಗರ್ ಬೌಲ್ನಲ್ಲಿ ಕೈ ತೊಳೆದವ ತಮ್ಮನಿಗೆ ವಾರ್ನ್ ಮಾಡಿದ್ದ ಶಿವಮ್. ಅಣ್ಣನ ಮಾತುಗಳನ್ನು ಆಲಿಸಿದ ಸೋಹಮ್ ತಿಂದ ತುತ್ತು ಬಾಯಲ್ಲೇ ಇಟ್ಕೊಂಡು ತಲೆ ಆಡಿಸಿದ. ಮತ್ತೆ ಅಲ್ಲಿ ನಿಲ್ಲದೆ ತನ್ನ ಬ್ಲೇಜರ್ ಹಿಡಿದು ಮುಂದೆ ಹೊರಟವ ಒಮ್ಮೆ ತಿರುಗಿ ನೋಡಿದ ಧರಣಿ ಏನಾದರೂ ಹೇಳುವಳೋ ಎಂಬ ಆಲೋಚನೆಯಲ್ಲಿ ಆದರೆ ಅವಳು ತುಟುಕ್ ಪಿಟುಕ್ ಅನ್ನಲಿಲ್ಲ. ಅಲ್ಲಿಗೆ ಶಿವಮ್ನ ಅಲ್ಪ ಸ್ವಲ್ಪ ಸಹನೆಯೂ ಸತ್ತಿತ್ತು. ಅಷ್ಟು ಹೊತ್ತಿನಿಂದ ರೂಮ್ನಲ್ಲಿ ಜೊತೆಗೇ ಇದ್ದಾಳೆ. ಈ ವಿಷಯನೆಲ್ಲ ನನ್ನತ್ರ ಶೇರ್ ಮಾಡಿದ್ರೆ ನಾನು ಅರ್ಜುನ್ ಬಳಿ ಮಾತಾಡ್ತಿದ್ನಲ್ಲ. ಕಾರ್ ಡ್ರೈವಿಂಗ್ ಮಾಡುತ್ತಿದ್ದವನ ಆಲೋಚನೆ ಧರಣಿಯ ಸುತ್ತಲೇ ಓಡಾಡುತ್ತಿತ್ತು. ಆದ್ರೆ ಧರಣಿ ಅವಳ ತಾಯಿ ಸಾವಿಗೆ ಕಾರಣ ನಾನೇ ಅಂತ ತಿಳ್ಕೊಂಡಿದ್ದಾಳಾ? ಅದಕ್ಕೆ ನನ್ನತ್ರ ಯಾವ ವಿಷಯ ಶೇರ್ ಮಾಡುತ್ತಿಲ್ಲ. ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ ಆಯ್ತು. ಆದ್ರೆ ಈ ಶರತ್ ಯಾರು? ಅವನಿಗೆ ಏನಾಗಿದೆ? ಅವತ್ತು ಅತ್ತೆ ಆಶ್ರಮದಲ್ಲಿ ಧರಣಿ ಜೊತೆಗೆ ಇದ್ದ ಹುಡುಗನನ್ನ ತೋರಿಸಿದ್ರಲ್ಲ ಅವನಾ? ಒಮ್ಮೆ ಸ್ಟೇರಿಂಗ್ ಸಿಟ್ಟಿನಿಂದ ಗುದ್ದಿದವ ಕಾರ್ ಸ್ಪೀಡ್ ಜಾಸ್ತಿ ಮಾಡಿದ್ದ. ದೊಡ್ಡದಾದ ಮೀಟಿಂಗ್ ಹಾಲ್ನಲ್ಲಿ ಎಲ್ಲವೂ ರೆಡಿಯಾಗಿತ್ತು. ಎಲ್ಲರೂ ಶಿವಮ್ಗಾಗಿ ಕಾಯುತ್ತಿದ್ದರು. ಫಾರ್ಮಲ್ಸ್ ತೊಟ್ಟು ಒಂದು ಕೈಯನ್ನು ಜೇಬಿನೊಳಗಿಳಿಸಿ ಮತ್ತೊಂದು ಕೈಯಲ್ಲಿ ಬ್ಲೇಜರ್ ಹಿಡಿದು ನಡೆದು ಬಂದಿದ್ದ ಶಿವಮ್. ಗಂಭೀರವಾಗಿ ಗಮನಿಸಿ ಅರ್ಜುನ್ ಕಡೆ ಒಮ್ಮೆ ನೋಡಿ "Hello everyone, let's start the meeting" ಎಂದು ಶಿವಮ್ ಮಾತು ಮುಂದುವರಿಸುವ ಮುನ್ನವೇ. ಹೇ ವೇಟ್ ಎ ಮಿನಿಟ್, ಇಲ್ಲಿ ನಾನೂ ಇದ್ದೀನಿ ಎಂದು ಒಳಗಡೆ ಬಂದವಳು ಮುಕ್ಕಾಲು ಭಾಗದಷ್ಟು ಕಾಲು ಪ್ರದರ್ಶಿಸುವ ಸ್ಕರ್ಟ್ ತೊಟ್ಟು ಐದು ಇಂಚಿನ ಹೀಲ್ಸ್ ಧರಿಸಿ ವೈಯಾರದಿಂದ ನಡೆದು ಬಂದು ಚೌಕಾಕಾರದ ಉದ್ದನೆಯ ಟೇಬಲ್ನ ಬಲಬದಿಯ ಮುಂದಿನ ಸೀಟ್ನಲ್ಲಿ ದರ್ಪದಿಂದ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತಳು ದಿಶಾ. ತಣ್ಣಗಿದ್ದ ಮೀಟಿಂಗ್ ಹಾಲ್ ಒಂದೇ ಸಮ ಗುಸುಗುಸು ಮಾತುಗಳು ಶುರುವಾಯಿತು. ಇಷ್ಟು ದಿನ ಇಲ್ಲದವಳು ಮತ್ತೆ ಪ್ರತ್ಯಕ್ಷವಾಗಿದ್ದಾಳೆ ಎಂಬ ಗೊಂದಲ ಎಲ್ಲರಲ್ಲೂ. ಅವಳನ್ನು ನಿರ್ಲಕ್ಷಿಸಿಬಿಟ್ಟ ಶಿವಮ್. ಫೈಲ್ ಹಿಡಿದು ಟೇಬಲ್ನ ಮುಂದಿರುವ ದೊಡ್ಡ ಚೇರನ್ನು ಅಲಂಕರಿಸಿದ. ಇನ್ನು ಗುಸುಗುಸು ಮಾತುಗಳು ಕೇಳಿಸಿಕೊಂಡ ಅರ್ಜುನ್, ನಿಮ್ಮ ಮಾತುಗಳು ಮುಗಿಯದಿದ್ದರೆ ಹೊರಗೆ ಹೋಗಿ ಮುಂದುವರಿಸಬಹುದು ಗಂಭೀರವಾಗೆಂದ ಅರ್ಜುನ್ ಶಿವಮ್ನ ಮತ್ತೊಂದು ಬದಿಯಲ್ಲಿ ಇರುವ ಚೇರ್ನ ಮೇಲೆ ಕುಳಿತುಕೊಳ್ಳುತ್ತಾ. ಅರ್ಜುನ್ ಧ್ವನಿಗೆ ಮತ್ತೆ ಮೀಟಿಂಗ್ ಹಾಲ್ ಮೊದಲಿನಂತೆ ಮೌನ ಆವರಿಸಿತ್ತು. ನೋಡುತ್ತಿದ್ದ ಫೈಲ್ ಬದಿಗಿಟ್ಟ ಶಿವಮ್, ಹಾಗೆ ಇನ್ನೊಂದು ವಿಷಯ. ನಾನು ಬರುವುದಕ್ಕಿಂತ ಮುಂಚೆ ಎಲ್ಲರೂ ಸಮಯಕ್ಕೆ ಸರಿಯಾಗಿ ಮೀಟಿಂಗ್ ಹಾಲ್ನಲ್ಲಿ ಪ್ರೆಸೆಂಟ್ ಇರಬೇಕು. ನಿಮ್ಮ ಸಮಯಕ್ಕೆ ನೀವು ಬಂದರೆ ನನ್ನ ಪರ್ಮಿಷನ್ ಇಲ್ಲದೆ ಅಟೆಂಡ್ ಮಾಡುವಂತಿಲ್ಲ. ಇದು ನಾನು ಮಾಡುವ ಮೀಟಿಂಗ್ಗೆ ಮಾತ್ರ ಅನ್ವಯಿಸುವುದಿಲ್ಲ. ಕೆಲವೊಂದು ಬಾರಿ ಅರ್ಜುನ್ ಮಾಡುವ ಚಿಕ್ಕ ಪುಟ್ಟ ಮೀಟಿಂಗ್ಗಳಿಗೂ ಅನ್ವಯಿಸುತ್ತೆ ಎಂದ ಶಿವಮ್ ದಿಶಾ ಕಡೆ ನೋಡಿದ. ಅದೇ ಸುಟ್ಟು ಬಿಡುವ ನೋಟ. ಕಾಲಾಡಿಸುತ್ತಾ ಕುಳಿತಿದ್ದ ದಿಶಾ ಶಿಸ್ತಾಗಿ ಕುಳಿತುಬಿಟ್ಟಳು ಶಿವಮ್ನ ನೋಟದ ಕಾವಿಗೆ.
ಶಿವಂ ಮನೆಗೆ ವೈಷ್ಣವಿ ಮಧ್ಯಾಹ್ನ ಮೂರು ಗಂಟೆಗೆ ತನ್ನ ಕಾರಿನಲ್ಲಿ ಗಂಡನ ಜೊತೆ ಬಂದಿಳಿದಳು. ಕಾರು ಬಂದು ನಿಂತಿದ್ದು ನೋಡಿದ ಸುಲೋಚನಾ, ಧರಣಿ, ಗಂಗಾ ಮನೆಯಿಂದ ಹೊರಗೆ ಬಂದಿದ್ದರು. ಅರೆ ವೈಶು, ಬನ್ನಿ ಬನ್ನಿ ಎಂದು ಆದರದಿಂದ ಸ್ವಾಗತಿಸಿದರು ಸುಲೋಚನಾ. ಆಂಟಿ, ನಾನೇನು ಈ ಮನೆಗೆ ಹೊಸಬಳೇ? ನನಗೆ ಇಷ್ಟೆಲ್ಲ ಸತ್ಕಾರದ ಅವಶ್ಯಕತೆ ಇಲ್ಲ ಎಂದು ನಕ್ಕಳು ವೈಷ್ಣವಿ. ನೀನು ಹೊಸಬಳಲ್ಲ, ಆದರೆ ನಿನ್ನ ಗಂಡ ಭರತ್ ಈ ಮನೆ ಅಳಿಯ ಇದ್ದ ಹಾಗೆ. ಅವರಿಗೆ ಸತ್ಕರಿಸುವುದರಲ್ಲಿ ಚೂರು ಹೆಚ್ಚು ಕಡಿಮೆಯಾದರೂ ಶಿವಂ ಆಕಾಶ ಭೂಮಿ ಒಂದು ಮಾಡ್ತಾನೆ. ಕುಳಿತುಕೊಳ್ಳಿ, ನಾನು ಜ್ಯೂಸ್ ತರ್ತೀನಿ ಎಂದು ಒಳ ನಡೆಯುವ ಧರಣಿಯನ್ನು ತಡೆದಳು ವೈಷ್ಣವಿ. ಧರಣಿ, ನಾವು ಊಟವೆಲ್ಲ ಮುಗಿಸಿ ಬಂದಿದ್ದು ಈಗಷ್ಟೇ. ಹಾಗಾಗಿ ನಮಗೆ ಈಗ ಏನೂ ಬೇಡ. ಮತ್ತೆ ಇನ್ನೊಂದು ವಿಷಯ. ನಿನಗಿಂತ ನಾನು ಎರಡು ವರ್ಷ ದೊಡ್ಡವಳಷ್ಟೇ. ನನ್ನನ್ನು ಹೆಸರಿಡದೆ ಕರಿ, ನೋ ಪ್ರಾಬ್ಲಮ್ ಎಂದು ನಕ್ಕಳು ವೈಷ್ಣವಿ. ಸ್ವಲ್ಪ ಹೊತ್ತಿನ ಮಾತಿನ ನಂತರ ಭರತ್, ಧರಣಿ, ಗಂಗಾ, ವೈಷ್ಣವಿ ತಮ್ಮ ಸಂಕೋಚ ಸರಿಸಿ ಬಾಯಿತುಂಬ ಮಾತನಾಡತೊಡಗಿದ್ದರು. ಎನಿವೇ ಧರಣಿ, ನೀವು ಕೋಚಿಂಗ್ ಕ್ಲಾಸ್ಗೆ ಸೇರ್ಬೇಕು ಅಂತ ಇದ್ರಿ ಅಂತ ವೈಶು ಹೇಳಿದ್ಲು. ನನ್ನ ಫ್ರೆಂಡ್ ಒಬ್ಬರ ಬಳಿ ಮಾತಾಡಿದ್ದೇನೆ. ಬನ್ನಿ ಹೋಗಿ ಬರೋಣ ಎಂದು ಕರೆದ ಭರತ್. ಗಂಗಾ, ನೀನು ರೆಡಿಯಾಗಿ ಬಾ. ಎಲ್ಲರೂ ಒಟ್ಟಿಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮುಗಿಸಿ ಇನ್ಸ್ಟಿಟ್ಯೂಟ್ನಲ್ಲಿ ನಾಳೆ ತಯಾರಿ ಹೇಗೆ ನಡೆದಿದೆ ನೋಡಬೇಕು. ಏನಾದರೂ ಚಾಟ್ಸ್ ತಿಂದು ಬರೋಣ ಎಂದು ಹೇಳಿದಳು ವೈಷ್ಣವಿ. ಅಕ್ಕ, ಅದು ನನಗೆ ಕೆಲಸ ಉಂಟು, ನೀವು ಹೋಗ್ಬನ್ನಿ ಪರ್ವಾಗಿಲ್ಲ ಸುಲೋಚನಾರ ಮುಖ ನೋಡಿ ಎಂದಳು ಗಂಗಾ. ನೀವೆಲ್ಲ ಹೋಗ್ಬನ್ನಿ, ಅವಳಿಗೆ ಮನೆಯಲ್ಲಿ ಇದೆ ಎಂದರು ಸುಲೋಚನಾ ಗಂಭೀರವಾಗಿ. ಆಂಟಿ, ಕೆಲ್ಸ ಏನಿದ್ರೂ ಸಂಜೆ ಗಂಗಾ ಧರಣಿ ಒಟ್ಟಿಗೆ ಸೇರಿ ಮಾಡ್ತಾರೆ. ಪಾಪ ಅವಳಿಗೂ ಮನೆಯಲ್ಲಿ ಕೂತು ಬೋರ್ ಅಲ್ವಾ ಎಂದ ವೈಷ್ಣವಿ ಮಾತಿಗೆ ಮತ್ತೆ ಮಾತನಾಡಲಿಲ್ಲ ಸುಲೋಚನಾ. ಗಂಗಾಳು ಜೊತೆಗೆ ಬರುತ್ತಾಳೆ ಎಂದು ತಿಳಿದ ಧರಣಿಯ ಮುಖ ಅರಳಿತು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.